ಹರೇ ರಾಮ, ಎಲ್ರಿಗೂ ನಮಸ್ಕಾರ. Abhiruchi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾವಿವತ್ತು ಸುಂದರವಾದ ರಂಗೋಲಿ ಡಿಸೈನ್ಗಳನ್ನ ನೋಡೋಣ. ರಂಗೋಲಿ ಡಿಸೈನ್ಗಳು ಸುಂದರವಾಗಿದೆ, ಆ ತುಂಬಾ ಸುಲಭವಾಗಿದೆ. ತುಂಬಾ ಸುಲಭ ಅಂತಂದ್ರೆ ರಂಗೋಲಿ ಹಾಕೋಕ್ ಬರಲ್ಲ ನನಗೆ, ನನ್ಗೇನು ಗೊತ್ತೇ ಇಲ್ಲ ಅಂತ ಅನ್ನೋರು ಕೂಡ ನೋಡ್ಕೊಂಡು ಹಾಕ್ಬೋದಾದಂತ ಸುಲಭವಾದ ಫ್ರೀ ಹ್ಯಾಂಡ್ ರಂಗೋಲಿ ಡಿಸೈನ್ಗಳು. ಈಗ ಎಳೆ ಹಾಕಕ್ ಬರಲ್ಲ, ಚುಕ್ಕಿ ಇಡಕ್ ಬರಲ್ಲ ನನ್ಗೆ ಅಂತ ತುಂಬಾ ಸಲಿ ನಾವು ನೋಡ್ತಿರ್ತೀವಿ. ರಂಗೋಲಿ ಹಾಕು ಅಂತ ಹೇಳಿದ್ರೆ ಏ ನನ್ನ ಎಳೆ ಚೆನ್ನಾಗಿಲ್ಲ, ನನಗ್ ಹಾಕೋಕೆ ಬರಲ್ಲ, ನಾನೆಂತ ಹಾಕೋದು ಬರಲ್ಲ ಅಂತ ಹೇಳ್ತಿರ್ತೀವಿ. ಅಂತವ್ರು ಕೂಡ ಹಾಕೋಬಹುದಾದಂತಹ ಸುಲಭವಾದ ರಂಗೋಲಿ ಡಿಸೈನ್ಗಳನ್ನ ನಾವೀಗ ನೋಡೋಣ. ರಂಗೋಲಿನ ಕೈಯಲ್ಲಿ ತಗೊಳ್ಳೋದು, ಜಾಸ್ತಿ ತಗೋಬೇಕು ಸ್ವಲ್ಪ. ಈ ರೀತಿ ನೋಡಿ ಸರ್ಕಲ್ ಹಾಕೋತಾ ಇದ್ದೀನಿ. ಈಗ ನಾನು ಇದರಲ್ಲಿ ಫ್ಲವರ್ ಮಾಡೋದು ತೋರಿಸ್ತೀನಿ ನೋಡಿ. ನಾನು ತೋರ್ ಬೆರಳಿಂದ ಮಾಡ್ತಾ ಇದ್ದೀನಿ. ಮಧ್ಯೆ ಒಂದು ಸರ್ಕಲ್ ಮಾಡಿಕೊಂಡು ಹೀಗೆ ಬೆರಳಿಂದ ಡಿಸೈನ್ ಮಾಡ್ತಾ ಹೋಗೋದು ನೋಡಿ. ಹೀಗೆ ಅರಿಶಿನ, ಕುಂಕುಮ ನೋಡಿ, ಒಂದು ಸೆಕೆಂಡಲ್ಲಿ ಎಷ್ಟು ಸುಂದರವಾಗಿ ಒಂದು ಫ್ಲವರ್ ಆಗೋಯ್ತು. ಬರದೇ ಇಲ್ಲ ನನಗೆ ರಂಗೋಲಿ ಅನ್ನೋರು ಕೂಡ. ಆಮೇಲೆ ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳು ಇದನ್ನ ನೋಡಿ ನಾವು ಮಾಡ್ತೀವಿ ಅಂತ ನಾನ್ ರಂಗೋಲಿ ಹಾಕ್ಬೇಕಿದ್ರೆ ತುಂಬಾ ಸಲ ಚಿಕ್ಕ ಮಕ್ಕಳು ಬಂದಿದ್ದಾರೆ ಎಲ್ಲೋ ಫಂಕ್ಷನ್ ಅಲ್ಲಿ ಅಥವಾ ಮನೆಯಲ್ಲೂ ಕೂಡ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ. ಅವರು ಕೂಡ ಇದನ್ನ ನೋಡ್ಕೊಂಡ್ ಮಾಡ್ಬೋದು. ಮಾಡ್ತಾ ಮಾಡ್ತಾ ಆಮೇಲೆ ಎಲ್ಲ ರಂಗೋಲಿ ಡಿಸೈನ್ಗಳನ್ನ, ಎಳೆ ಚುಕ್ಕಿ ರಂಗೋಲಿಗಳು, ಎಲ್ಲ ರಂಗೋಲಿಗಳನ್ನು ಅವರು ಕಲಿಯಕ್ಕೆ ಇಷ್ಟಪಡ್ತಾರೆ. ಈಗ ನೋಡಿ, ಹೂ ಮಾಡಿದ್ನಲ್ವಾ, ಈಗ ಎಲೆ ಮಾಡೋದು ತೋರಿಸ್ತೀನಿ. ಎಲೆ ಶೇಪಲ್ಲಿ ಹೀಗೆ ಹಾಕೊಳ್ಳೋದು, ಅದನ್ನ ರಂಗೋಲಿನ ಈ ರೀತಿ ಫಿಲ್ ಮಾಡ್ಕೊಳ್ಳೋದು ನೋಡಿ. ನೋಡಿ ಎಲೆ. ಈ ಒಂದು ಇದ್ರಲ್ಲಿ ಬೇರೆ ಬೇರೆ ನಾವು ಡಿಸೈನ್ಗಳನ್ನ ಮಾಡ್ಕೋಬಹುದು. ಈ ಒಂದು ಹೂವು ಮತ್ತೆ ಎಲೆಯನ್ನ ಬಳಸಿ ಒಂದಿಷ್ಟು ಡಿಸೈನ್ಗಳನ್ನ ನಾನು ನಿಮ್ಗೀಗ ತೋರಿಸ್ತೀನಿ. ಅವಾಗ ನಿಮ್ಗೆ ಇದನ್ನ ಹೇಗ್ ಮಾಡೋದು ಅಂತಾನೂ ಗೊತ್ತಾಗುತ್ತೆ, ಒಂದಿಷ್ಟು ಡಿಸೈನ್ಗಳು ಗೊತ್ತಾಗುತ್ತೆ. ನೋಡಿ, ಈ ರೀತಿ ಕೆಳಗಡೆ ಸ್ವಲ್ಪ ಬಿಗ್ ಬಿಗ್ ಸರ್ಕಲ್ ಮಾಡ್ಕೊಂಡ್ರೆ ಬಿಗ್ ಫ್ಲವರ್ ಆಗುತ್ತೆ, ದೊಡ್ಡದು. ಹೀಗೆ ನಾವು ಮನೆ ಮುಂದ್ಗಡೆ ಎಲ್ಲ ಈಗ ದೇವ್ರ ಮುಂದೆಲ್ಲ ಆ, ಶುಭಕರವಾದ ರಂಗೋಲಿಗಳನ್ನ ಹಾಕ್ತಿವಿ. ಈಗ ಓಮು, ಸ್ವಸ್ತಿಕ್ಕು, ಪದ್ಮ ಆ ತರದೆಲ್ಲ ಮನೆ ಮುಂಬಾಗ್ಲು ಇರುತ್ತಲ್ವಾ, ಮುಂಬಾಗ್ಲಲ್ಲಿ ಆ ರಂಗೋಲಿಗಳನ್ನೆಲ್ಲ ಹಾಕಕ್ ಬರಲ್ಲ, ಯಾಕೆಂದ್ರೆ ಅದನ್ನ ಮೆಟ್ಟಬಾರ್ದಲ್ವಾ. ಹಾಗಾಗಿ ಅಲ್ಲೆಲ್ಲ ನಾವು ಈ ರೀತಿ ಹೂವು, ಎಲೆ, ಪ್ರಾಣಿ, ಪಕ್ಷಿ ಆ ತರ ರಂಗೋಲಿಗಳನ್ನೇ ಬಿಡ್ಸ್ಕೊತೀವಲ್ಲ, ಇದು ಮನೆ ಮುಂಬಾಗ್ಲಿಗೆ ಹಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ ನೋಡಿ. ದೊಡ್ಡ ಹೂ ಬಿಡಿಸಿದೀನಿ. ಹೀಗೆಲ್ಲ ಎಲೆಗಳನ್ನ ಮಾಡ್ಕೋಬಹುದು ನೋಡಿ. ಹೀಗೆ ತುಂಬ್ಕೋಬೇಕು. ತುಂಬಿಕೊಂಡು ಎಲೆ ಹೀಗೆ ಈ ಕಡೆನೂ ಮಾಡ್ಕೋಬಹುದು ಎಲೆನ ನೋಡಿ. ತುಂಬಾ ಸುಲಭ ಇದೆ. ಇದನ್ನ ಫಿಲಪ್ ಮಾಡಕ್ಕೇನು ಹೀಗೆ ಮಾಡ್ಕೋಬೇಕು ಅಂತಿಲ್ಲ, ಒಂದ್ ಅಳತೆಗೆ ಹಿಂಗೆ ತುಂಬ್ತಾ ತುಂಬ್ಕೊಳ್ಳೋದು. ಆಮೇಲೆ ಈ ರೀತಿ ಬೆರಳಲ್ಲಿ ಡಿಸೈನ್ ಮಾಡ್ಕೊಳ್ಳೋದು. ಇದಕ್ಕೆ ನಾವು ನನ್ನ ಭಾಷೆನಲ್ಲಿ, ನಾನು ಗ್ರಾಮೀಣ ಭಾಷೆನಲ್ಲಿ ತೀಡೋ ರಂಗೋಲಿ, ಹೀಗ್ ಬೆರಳಿಂದ ತೀಡ್ತೀವಲ್ವಾ ನೋಡಿ, ಬೆರಳಿಂದ ತೀಡೋದಕ್ಕೆ ತೀಡೋ ರಂಗೋಲಿ ಅಂತ ಹೆಸರಿಟ್ಕೊಂಡಿದೀನಿ. ಫ್ರೀ ಹ್ಯಾಂಡ್ ಇದು. ಈ ರೀತಿ ಎಲೆಗಳನ್ನ ಹೀಗ್ ಬಿಡಿಸ್ಕೊಂಡು ಡಿಸೈನ್ಗಳನ್ನ ನಮ್ಮ ಇಷ್ಟಕ್ಕೆ, ನಮ್ಮ ಕಲ್ಪನೆಗೆ ತಕ್ಕಂಗೆ ಡಿಸೈನ್ಗಳನ್ನ ಇವತ್ತು ನಾನು ಹೂವು ಮತ್ತು ಎಲೆ ಅಲ್ಲಿ ಮಾಡ್ತಾ ಇದ್ದೀನಿ ನೋಡಿ. ಹೀಗೆ ಸುಂದರವಾಗಿ ಎಷ್ಟು ಚಂದ ಎಲೆ. ಹಾಗೆ ಇಲ್ಲೊಂದು ಫ್ಲವರ್ ಚಿಕ್ಕದ್ ಮಾಡೋಣ. ಹೂ ಬಿಡಿಸ್ತಾ ಇದ್ದೀನಿ. ಈಗ ಬಿಡಿಸಿ ಅರಿಶಿನ ಕುಂಕುಮ ಹಾಕ್ಬಿಟ್ಟಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ನೋಡಿ. ತುಂಬಾ ಸುಲಭ ಇದೆ ಅಲ್ವಾ, ಎಲ್ರು ಮಾಡ್ಕೋಬಹುದು ನೋಡಿ. ದೇವ್ರ ಮುಂದೆ ಕೂಡ ಹಾಕೋಬಹುದು ಇದನ್ನ, ತುಳಸಿ ಮುಂದೆ, ದೇವ್ರ ಮುಂದೆ, ಮನೆ ಮುಂಭಾಗದಲ್ಲಿ. ಚಿಕ್ಕ ಈಗೆಲ್ಲ ಮನೆ ಮುಂಭಾಗದಲ್ಲಿ ಸಾರ್ಸೋದು ಬಳಿಯೋದು ಎಲ್ಲ ಇರಲ್ಲ, ಎಲ್ಲ ನಯಸ್ಸಾಗಿರ ನುಣ್ಣನೆಯ ಗ್ರಾನೈಟು ಟೈಲ್ಸ್ ಇರುತ್ತೆ, ಅದ್ರ ಮೇಲೆ ಹಾಕಕ್ ಇದು ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಈ ರೀತಿ ಮಾಡ್ಕೋಬಹುದು. ಚೆನ್ನಾಗಿದೆ ಅಲ್ವಾ? ಎಲ್ರು ಕೂಡ ಹಾಕೋಬೋದಲ್ವಾ ಇದನ್ನ? ರಂಗೋಲಿ ಅಂತೂ ತುಂಬಾ ಮುಖ್ಯವಾಗಿದ್ದು, ಮನೇಲಿ ದಿನ ಹಾಕ್ಲೇಬೇಕಲ್ವಾ? ಅದ್ರ ಮಹತ್ವವನ್ನ ನಾನು ಹೇಳಿದೀನಿ. ಆ ರಂಗೋಲಿ ಹಾಕ್ಲೇಬೇಕು. ನಾನ್ ಬರಲ್ಲ, ನನಗ್ ಬರಲ್ಲ ಅಂತ ಇದ್ದವ್ರುನು ಕೂಡ ಇದನ್ನ ಹಾಕೋಬಹುದು. ತುಂಬಾ ಚೆನ್ನಾಗ್ ಕಾಣಿಸುತ್ತೆ ನೋಡಿ, ಮಾಡ್ಬೋದು. ಇನ್ನೊಂದ್ ಈಗ ನಾನು ಇನ್ನೊಂದ್ ಡಿಸೈನ್ ಅನ್ನು ತೋರಿಸ್ತೀನಿ ಇದ್ರಲ್ಲಿ. ಇವಾಗ ಇನ್ನೊಂದ್ ಡಿಸೈನ್ ಅನ್ನ ನೋಡೋಣ. ತುಂಬಾ ಈಸಿ ಆಗಿದೆ ಅಲ್ವಾ, ಮಾಡ್ಕೋಬಹುದು ನೋಡಿ. ಈ ರೀತಿ ಒಂದ್ ಸರ್ಕಲ್ ಹಾಕೊಂಡು ಅದ್ರಲ್ಲಿ ರಂಗೋಲಿನ ತುಂಬ್ಕೋಬೇಕು, ಹೀಗೆ ಫಿಲ್ ಅಪ್ ಮಾಡ್ಕೊಂಡು ನೋಡಿ. ಮಧ್ಯದಲ್ಲಿ ನಾನೀಗ ಒಂದ್ ಹೀಗ್ ಮಾಡ್ಕೊಡ್ತೀನಿ. ಹೀಗ್ ಮಾಡ್ಕೊಂಡು ಅಂದ್ರೆ ಕರೆಕ್ಟ್ ಅದ್ರದ್ದು ಹೆಸರು ಎಲ್ಲ ಅಳತೆ ಚೆನ್ನಾಗ್ ಬರ್ಲಿ ಅಂತ. ಫ್ರೀ ಹ್ಯಾಂಡ್ ಆದ್ರೂನು ಕೂಡ ಅಳತೆ ಇರ್ಬೇಕಲ್ವಾ ನೋಡಿ. ಇದೆ ಈ ರೀತಿ ನಿಧಾನವಾಗಿ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫ್ಲವರ್ ಆಯ್ತು. ಈಗ ಅದ್ರ ಪಕ್ಕದಲ್ಲಿ ಇನ್ನೊಂದು ಫ್ಲವರ್ ಬಿಡಿಸ್ಕೊಳ್ಳೋದು, ಇನ್ನೊಂದು ಹೂ ಬಿಡಿಸ್ಕೊಂಡು ನೋಡಿ ನಿಧಾನವಾಗಿ ಮಾಡ್ತಾ ಇದ್ದೀನಿ, ನಿಮಗೆ ಗೊತ್ತಾಗ್ಲಿ ಅಂತ. ಇದನ್ನ ಬಿಗಿನರ್ಸ್ ಅಂದ್ರೆ ರಂಗೋಲಿ ಈಗಷ್ಟೇ ಕಲ್ತ್ಕೋತೀನಿ ಅನ್ನೋರು, ಮತ್ತೆ ಚಿಕ್ಕ ಮಕ್ಕಳು ಎಲ್ರು ಕೂಡ ಇದನ್ನ ಮಾಡ್ಕೊಂಡು ಕಲ್ತ್ಕೊಂಡು ನಾನು ಕೂಡ ಚಂದ ರಂಗೋಲಿ ಹಾಕ್ದೆ ಅಂತ ಸಂಭ್ರಮ ಪಡ್ಬೋದು ಮಾಡ್ಕೊಂಡು ನೋಡಿ. ತುಂಬಾ ಡಿಸೈನ್ಗಳನ್ನ ಮಾಡ್ಕೊಳ್ಬೋದು ಇದ್ರಲ್ಲಿ, ಚಿಕ್ಕ ಚಿಕ್ಕ ಡಿಸೈನ್ಗಳು. ಮತ್ತೆ ಈಗ ಬೇಗ ಬೇಗ ಮುಗ್ದು ಹೋಗುತ್ತೆ, ದೊಡ್ಡ ದೊಡ್ಡದಲ್ಲ, ಆದ್ರೆ ಚೆನ್ನಾಗ್ ಕಾಣಿಸುತ್ತೆ. ಆ ಈಗ ಒಂದಡಿ ಒಂದಡಿ ಜಾಗದಲ್ಲಿ ಒಂದ್ ಫೀಟ್ ಹಂಗೆ ಹಾಕೋಬಹುದು, ಚೆನ್ನಾಗ್ ಕಾಣಿಸುತ್ತೆ ನೋಡಿ. ಈ ನಾವು ಹಾಕೋ ಸರ್ಕಲ್ ಅನ್ನು ಸ್ವಲ್ಪ ಒಂದೇ ತರ ಹಾಕೊಂಡ್ರೆ ಫ್ಲವರ್ಗಳೆಲ್ಲ ಹೂಗಳು ಒಂದೇ ಅಳತೆ ಬರ್ತಾ ಹೋಗುತ್ತೆ. ಈ ಸರ್ ಈ ಸರ್ಕಲ್ ಹಾಕೋತೀವಲ್ವಾ, ಇದನ್ನ ಈ ಹೂವಿಗೆ ಹಾಕದಷ್ಟೇ ಇಲ್ಲೂ ಹಾಕೊಂಡ್ರೆ ಅದು ಒಂದೇ ಅಳತೆ ಬರ್ತಾ ಹೋಗುತ್ತೆ, ದೊಡ್ಡ ಸಣ್ಣ ಆಗಲ್ಲ. ಅದು ಮಾಡ್ತಾ ಮಾಡ್ತಾ ಅಭ್ಯಾಸ ಆಗುತ್ತೆ.
ಹೀಗೆ ಎಲೆಗಳನ್ನೆಲ್ಲ ಈಗ ಬಿಡಿಸ್ಕೊಂಡು ಎಲೆಗೆಲ್ಲ ರಂಗೋಲಿನ ಹೀಗೆ ಫಿಲಪ್ ಮಾಡ್ಕೊಳ್ಳೋದು. ಮಾಡಿಕೊಂಡು ನೋಡಿ ತೋರಿಸ್ತೀನಿ. ಸ್ಟ್ರೇಟ್ ಆಗಿ ಎಲ್ಲೆಲ್ಲಿ ಹಿಂಗಿರುತ್ತಲ್ವ ಒಂದು ಲೈನು, ಆಮೇಲೆ ಅದೇ ಏನ್ ಶೇಪ್ ಇರುತ್ತೋ ಅದನ್ನೇ ಹಿಂಗ್ ಮಾಡ್ತಾ ಬರ್ಬೇಕು. ನೋಡಿ ಈಗ ಇನ್ನೊಂದೆಲೆ ಮಾಡೋಣ. ಹೀಗೆ ಫಿಲಪ್ ಮಾಡ್ಕೊಳ್ಳೋದು. ನೋಡಿ ಒಂದ್ ಲೈನು ಸ್ಟ್ರೇಟ್ ಹೀಗೆ ಎಳ್ಕೊಳ್ಳೋದು, ಆಮೇಲೆ ಈ ರೀತಿ ಎಲೆ ಶೇಪ್ ಬರೋ ರೀತಿನೇ ಮಾಡ್ಕೊಳ್ಳೋದು. ನೋಡಿ ಹೀಗೆ ನಾವೇನು ಬಣ್ಣ ರಂಗೋಲಿಯನ್ನು ತುಂಬಿಕೊಂಡಿದೀವೋ ಅದಷ್ಟನ್ನು ಬೆರಳಲ್ಲಿ ಹೀಗೆ ತೀಡಿದ್ರೆ ಆಯ್ತು. ನೋಡಿ ಸುಂದರವಾದ ಎಲೆಗಳು. ಇದಕ್ಕೆ ನಾವು ಕಲರ್ ಕೂಡ ಹಾಕೋಬಹುದು, ಸಮಯ ಇದೆ ಅಂತ ಅಂದ್ರೆ ಕಲರ್ ಕೂಡ ಹಾಕ್ಬೋದು. ನೋಡಿ ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಹೀಗೆ ನಾವು ಎಷ್ಟು ಬೇಕಾದ್ರೂ ಇದನ್ನ ದೊಡ್ಡ ಮಾಡ್ಕೋಬಹುದು, ಇಲ್ಲ ಚಿಕ್ಕದಾಗೂ ಕೂಡ ಹಾಕೋಬಹುದು. ನಾ ಈಗ ಚಿಕ್ಕದಾಗಿ ಹಾಕಿ ತೋರ್ಸಿದೀನಿ. ಮನೆ ಮುಂದ್ಗಡೆ ಸಣ್ಣ ಸಣ್ಣ ಜಾಗ ಇರುತ್ತೆ, ಆಮೇಲೆ ಸಮಯನೂ ಕೂಡ ಕಡಿಮೆ ಇರುತ್ತೆ. ಆದ್ರೂ ರಂಗೋಲಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ಹಾಕೊಂಡು ಚೆನ್ನಾಗಿ ಕಾಣಿಸುತ್ತೆ. ಇದ್ರಲ್ಲಿ ಇನ್ನು ತುಂಬಾ ಡಿಸೈನ್ಗಳನ್ನ ನಾನ್ ಮಾಡ್ತೀನಿ. ಈಗ ನಿಮ್ಗೆ ಇನ್ನೊಂದು ಡಿಸೈನ್ ಅನ್ನ ತೋರಿಸ್ತೀನಿ, ನೋಡೋಣ. ಈಗ ನಾನು ಹೂವು ಎಲೆ ಹಾಕಿ ತೋರ್ಸಿದೀನಲ್ವಾ, ಆ ಹೂವು ಎಲೆಗಳನ್ನ ಬಳಸಿ ಹೂವಿನ ಬುಟ್ಟಿ ಹೂವಿನ ಬುಟ್ಟಿ ಬಿಡಿಸೋ ಒಂದು ಡಿಸೈನ್ ಅನ್ನ ನೋಡೋಣ. ಚೆನ್ನಾಗ್ ಕಾಣಿಸುತ್ತೆ ಅದು ಕೂಡ. ಇದು ಹೇಗೂ ಹೂ ಬಿಡಿಸೋದು ಗೊತ್ತಾಗಿದೆ ಅನ್ಕೋತೀನಿ, ಈಗಾಗ್ಲೇ ಎರಡು ಡಿಸೈನ್ ನೋಡಿದ್ರಿಂದ. ಇದೇ ತೋರ್ಬೆರಳು ಅಂತಿಲ್ಲ, ನೀವು ದೊಡ್ಡ ಬೇಕು ಅಂದ್ರೆ ಹೀಗ್ ಮಧ್ಯ ಬೆರಳಲ್ಲೂ ಮಾಡ್ಕೋಬಹುದು. ನಾನು ತೋರ್ಬೆರಳಲ್ಲಿ ಮಾಡ್ತೀನಿ. ಹೂವಿನ ಬುಟ್ಟಿ ನಾಲ್ಕು ಹೂವನ್ನ ಬಿಡಿಸ್ಕೋತಾ ಇದ್ದೀನಿ. ಒಂದ್ರ ಪಕ್ಕದಲ್ಲಿ ಒಂದು ನಾಲ್ಕು ಹೂವು ಬಿಡಿಸ್ಕೊತಾ ಇದ್ದೀನಿ.
ಈಗ ಕೆಳಗಡೆ ಲೈನು ಹೂವಿನ ಬುಟ್ಟಿ ತರ ಆಗ್ಬೇಕಲ್ವಾ, ಕೆಳಗಡೆ ಕ್ರಾಸ್ ಅಲ್ಲಿ ಹೀಗೆ. ಈಗ ನಾವು ಚುಕ್ಕಿ ಮಧ್ಯದಲ್ಲಿ ಎರಡರ ಮಧ್ಯ ಕೆಳಗಡೆ, ಎರಡು ಹೂವಿನ ಮಧ್ಯ ಕೆಳಗಡೆ ಮಾಡ್ಕೋತಾ ಇದ್ದೀನಿ ಹೂವನ್ನ. ಹೀಗೆ ಈಗ ಮೂರು ಮಾಡ್ ನಾಲ್ಕು ಮೂರು ಮತ್ತು ಈಗ ಎರಡು ಒಂದೇ ಸಲಿಗೆ ಸರ್ಕಲ್ ಹಾಕೊಂಡು ಈಗ ಫಿಲಪ್ ಮಾಡಿಕೊಂಡು ನಾವು ಅದನ್ನ ತೀಡ್ತಾ ಹೋಗ್ಬೋದು ನೋಡಿ. ಹೀಗೆ ಹೀಗಾಯ್ತಲ್ವಾ? ಈಗ ನೋಡಿ, ಇದೊಂದು ಪಾಟ್ ಅಥವಾ ಬುಟ್ಟಿ ಶೇಪ್ ಬಂತು. ಈಗ ನಾವು ಅದಕ್ಕೆ ನಾನೀಗ ನಾನು ಎರಡೆಳೆನಲ್ಲಿ ಅದಕ್ಕೆ ಡಿಸೈನ್ ಮಾಡ್ತೀನಿ. ಆ ಒಂದೆಳೆನಲ್ಲೂ ಮಾಡ್ಕೋಬೋದು. ನಿಮಗೆ ಎರಡೆಳೆ ಗೊತ್ತಿಲ್ಲ ಅಂತಂದ್ರೆ ನಾನು ಹಿಂದಿನ ವಿಡಿಯೋದಲ್ಲಿ ಎರಡೆಳೆ ಹಾಕೋದು ಹೇಗೆ ಅಂತ ತೋರಿಸಿದ್ದೀನಿ, ಅದನ್ನ ನೋಡ್ಕೊಳ್ಳಿ. ನೋಡಿ, ನಾನೀಗ ಹೀಗೆ ಹೀಗೆ ನೋಡಿ ಪಾಟ್ ತರ ಆಯ್ತಲ್ವಾ? ಈಗ ಪಾಟ್ ಅಥವಾ ಹೂವಿನ ಬುಟ್ಟಿ ತರ ಆಯ್ತಲ್ವಾ? ಈಗ ನೋಡಿ, ಇಲ್ಲಿ ನಾವೊಂದು ಬುಟ್ಟಿ ತರ ಹೀಗ್ ಮಾಡ್ಕೊಳ್ಳೋದು. ಹೀಗ್ ಮಾಡ್ಕೊಂಡು ಇಲ್ಲಿ ಎಲೆ ಶೇಪನ್ನ ಮಾಡ್ಕೋಬೇಕು. ಹೀಗೆ ಮಾಡ್ಕೊಂಡು ಅಲ್ಲೆಲ್ಲ ತುಂಬ್ಕೊಳ್ಳೋದು ರಂಗೋಲಿನ. ನೋಡಿ, ತೋರಿಸ್ತೀನಿ. ಹೀಗೆ ಹೀಗಾಯ್ತಾ? ಹೀಗೆ ಎಲೆನ ಮಾಡ್ಕೊಳ್ಳೋದು.
ನೋಡಿದ್ರಲ್ಲ, ಎಷ್ಟು ಸುಂದರವಾದ ಹೂವು ಮತ್ತು ಎಲೆಗಳಿಂದ ಹೂವಿನ ಬುಟ್ಟಿ ಅಥವಾ ಹೂವಿನ ಕುಕ್ಕೆ ಹಾಕಿದೀನಿ. ಈ ಒಂದು ಫ್ರೀ ಹ್ಯಾಂಡ್ ರಂಗೋಲಿನ ಎಲ್ರೂ ಕೂಡ ತುಂಬಾ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಚಿಕ್ಕ ಜಾಗದಲ್ಲಿ, ನೋಡಿ ಇಷ್ಟೇ ಜಾಗ, ಇಷ್ಟೇ ಜಾ-, ಜಾಗದಲ್ಲಿ ಎಲ್ರೂ ಕೂಡ ಹಾಕೋಬಹುದು, ಹಾಕೊಳ್ತೀರಿ ಅಂತ ಅನ್ಕೋತೀನಿ. ಇಷ್ಟೊತ್ತು ಈ ವಿಡಿಯೋವನ್ನ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕ ಬಂಧುಗಳಿಗೂ ಧನ್ಯವಾದಗಳು.